ಉತ್ತರ ಕನ್ನಡ ಮೀನುಗಾರರ ನೈಜ ಪರಿಸ್ಥಿತಿಯ ಅನಾವರಣದ ಜೊತೆಯಲ್ಲಿ ಇಲ್ಲಿನ ಸಾಂಪ್ರದಾಯಿಕ ಸೊಗಡನ್ನ ಬಿಂಬಿಸುವ ಕಥಾಹಂದರದ ಮತ್ಸ್ಯಗಂಧ ಚಲನಚಿತ್ರ ಚಿತ್ರೀಕರಣ ಗೋಕರ್ಣದಲ್ಲಿ ಶುಕ್ರವಾರ ನಡೆಯಿತು. ಬಹುತೇಕ ಜಿಲ್ಲೆಯ ಕಲಾವಿದರು, ನಿರ್ದೇಶಕರನ್ನ ಒಳಗೊಂಡ ತಂಡ ಇಲ್ಲಿನ ಮಹಾಗಣಪತಿ, ಮಹಾಬಲೇಶ್ವರ ದೇವಾಲಯದ ಮುಂಭಾಗ, ರಥಬೀದಿ, ಮುಖ್ಯ ಕಡಲತೀರ ಸೇರಿದಂತೆ ವಿವಿಧೆಡೆ ಚಿತ್ರೀಕರಣ ಮಾಡಲಾಯಿತು. ಕಾಳಿಕಾ ಪ್ರೊಡಕ್ಷನ್ ಅವರು ನಿರ್ಮಾಣ ಮಾಡುತ್ತಿರುವ ಈ ಚಿತ್ರದ ನಿರ್ದೇಶಕ ಶಿರ್ಸಿಯ ದೇವರಾಜ್ ಪೂಜಾರಿ, ಸಹ ನಿರ್ದೇಶಕರಾಗಿ ಅರವಿಂದ್ ಹೆಗಡೆ ಶಿರಸಿ, ಡಿಒಪಿಯಾಗಿ ಪ್ರವೀಣ್ ಪ್ರಭು ಕಾರ್ಯನಿರ್ವಹಿಸಿದ್ದಾರೆ. ಪ್ರಶಾಂತ್ ಸಿದ್ದಿ ಸಂಗೀತ ನಿರ್ದೇಶನ ಮಾಡಿದ್ದಾರೆ. ದಿಯಾ ಚಿತ್ರದಲ್ಲಿ ನಾಯಕನಾಗಿ ನಟಿಸಿರುವ ಪೃಥ್ವಿ ಅಂಬರ್ ಚಿತ್ರದ ನಾಯಕ ನಟನಾಗಿದ್ದು, ಪ್ರಶಾಂತ್ ವರದಮೂಲ, ಕಿರುತೆರೆ ನಟ ಕಿರಣ್ ನಾಯ್ಕ್, ನಾಗರಾಜ್ ಬೈಂದೂರ್, ಹೊನ್ನಾವರದ ಶ್ರೀರಾಮ್ ಜಾದುಗಾರ್, ಗಂಗಾವಳಿಯ ಮಕರಂದ್ ಗೌಡ ಸಹ ಕಲಾವಿದರಾಗಿ ನಟಿಸಿದ್ದು, ಸ್ಥಳೀಯ ಹವ್ಯಾಸ ಕಲಾವಿದರಾದ ಮಲ್ಲಿಕಾರ್ಜುನ್ ಹೊನ್ನಾವರ್ಕರ್, ಸಂಧ್ಯಾ ಭಂಡಾರಿ ಚಿಕ್ಕ ಪಾತ್ರ ನಿರ್ವಹಿಸಿ ಚಿತ್ರೀಕರಣಕ್ಕೆ ಸಹಕಾರ ನೀಡಿದ್ದಾರೆ. ಚಿತ್ರದಲ್ಲಿ ನಾಯಕಿ ಪಾತ್ರವಿಲ್ಲದಿರುವುದು ವಿಶೇಷವಾಗಿದೆ. ಒಟ್ಟು 2 ತಿಂಗಳಲ್ಲಿ ಪೂರ್ಣಗೊಳ್ಳಲಿರುವ ಹೊನ್ನಾವರ, ಕುಮಟಾ, ಅಂಕೋಲಾ, ಕಾರವಾರದಲ್ಲಿ ಚಿತ್ರೀಕರಣ ನಡೆಯಲಿದೆ. ಏಪ್ರಿಲ್ ತಿಂಗಳಲ್ಲಿ ತೆರೆಗೆ ಬರಲಿದೆ. ಚಿತ್ರದ ನಾಯಕ ಪೃಥ್ವಿ ಅಂಬರ ಮುಂಜಾವು ಡಿಜಿಟಲ್ ಜೊತೆ ಮಾತನಾಡಿ, ಈ ಜಿಲ್ಲೆಯ ಸಂಸ್ಕೃತಿ ಬಿಂಬಿಸುವ ಜೊತೆ ಮೀನುಗಾರರ ಬವಣೆಯನ್ನ ತೆರೆಯ ಮುಂದೆ ಬಿಚ್ಚಿಡುವ ವಿಭಿನ್ನ ಚಿತ್ರ ಇದಾಗಿದ್ದು, ಬಹಳ ದಿನದಿಂದ ಇಂತಹ ಪಾತ್ರಕ್ಕಾಗಿ ಕಾಯುತ್ತಿದೆ. ಈ ಚಿತ್ರದ ಮೂಲಕ ಅವಕಾಶ ಒದಗಿ ಬಂದಿದ್ದು, ಉತ್ತಮ ಚಿತ್ರೀಕರಣ ತಂಡದಲ್ಲಿ ಒಳ್ಳೆಯ ಅನುಭವ ಸಿಗುತ್ತಿದ್ದು, ಈ ಚಿತ್ರವನ್ನ ಎಲ್ಲರೂ ಪ್ರೋತ್ಸಾಹಿಸುವಂತೆ ಕೋರಿದ್ದಾರೆ. ಇಷ್ಟು ದಿನ ಪ್ರೀತಿಸುವ ಹುಡುಗನಾಗಿ ಪಾತ್ರ ನಿರ್ವಹಿಸುತ್ತಿರುವ ಬಗ್ಗೆ ಕೇಳಿದಾಗ, ಇಲ್ಲಿ ಇನ್ಸ್ಪೆಕ್ಟರ್ ಪಾತ್ರಧಾರಿಯಾಗಿದ್ದು ಹೊಸ ಅನುಭವ ತುಂಬಾ ಇಷ್ಟವಾಗಿದೆ, ಹಿತವಾಗಿದೆ ಎಂದಿದ್ದಾರೆ. Karavali Munjavu digital news, Vinayak Shastri, Gokarna.
ನಾನು ನಿಮ್ಮ ಪೃಥ್ವಿ ಅಂಬರ್. ಇವತ್ತು ನಾವು ಗೋಕರ್ಣದಲ್ಲಿದ್ದೀವಿ. ಗೋಕರ್ಣ ಬೀಚಲ್ಲಿ ನಮ್ಮ ಚಿತ್ರ ಮತ್ಸ್ಯಗಂಧ ಶೂಟಿಂಗ್ ಆಗ್ತಾಯಿದೆ. ಬೆಳಗ್ಗೆ ಅಂದರೆ ಚೇಸ್ ಸೀಕ್ವೆನ್ಸ್ ಎಲ್ಲ ಆಗ್ತಾಯಿತ್ತು. ಮೊದಲನೇ ಬಾರಿಗೆ ನಾನು ಲವರ್ ಬಾಯ್ ಕ್ಯಾರೆಕ್ಟರ್ ಬಿಟ್ಟು ಒಂದು ಕಾಪ್, ಅಂದರೆ ನೋಡಿದಾಗಲೇ ಗೊತ್ತಾಗ್ಬೋದು, ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡ್ತಾ ಇದ್ದೀನಿ. ದೇವರಾಜ್ ಪೂಜಾರಿ ಇದರ ನಿರ್ದೇಶಕರು. ಅವರ ಎರಡನೇ ಚಿತ್ರ ಆ್ಯಂಡ್ ಒಂದು ವೆಬ್ ಸೀರೀಸ್ ಕೂಡ ಮಾಡಿದರು. ತುಂಬ ಒಂದು ಒಳ್ಳೆಯ ಪ್ಯಾಷನೇಟ್ ತಂಡ ಅಂತ ಹೇಳ್ಬೋದು. ಸ್ಪೆಷಲಿ ಉತ್ತರ ಕನ್ನಡ, ನಮ್ಮ ಗೋಕರ್ಣ ಆಗಿರಲಿ, ಹೊನ್ನಾವರ ಆಗಿರಲಿ, ಕುಮಟಾ, ಅಂಕೋಲ, ಕಾರವಾರ ಎಲ್ಲ ಭಾಗದ ನೇಟಿವಿಟಿಯನ್ನು, ಇಲ್ಲಿಯ ಸಂಸ್ಕೃತಿಯನ್ನು ಈ ಚಿತ್ರದಲ್ಲಿ ಒಂದು ರೀತಿಯಲ್ಲಿ ತೋರಿಸುವಂಥ ಪ್ರಯತ್ನ. ಆ್ಯಂಡ್ ಜಾಸ್ತಿ ಕರಾವಳಿಯನ್ನು ಕಾನ್ಸಂಟ್ರೇಟ್ ಮಾಡಿ ಈ ಒಂದು ಸಿನಿಮಾ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ. ಎಲ್ಲ ಆರ್ಟಿಸ್ಟ್ಗಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಹಾಗಾಗಿ ಭಾಳ ಅಂದರೆ ಭಾಳ ಎಕ್ಸೈಟೆಡ್ ಆಗಿದೆ. ಆ್ಯಂಡ್ ಸ್ಪೆಷಲಿ ನಮ್ಮ ಉತ್ತರ ಕನ್ನಡದಲ್ಲಿರುವಂಥ ಬೀಚಸ್ ಆಗಿರಲಿ, ಇಲ್ಲಿರುವಂತಹ ಎಲ್ಲ ನೇಚರ್ ಸೀನ್ರಿ ಆಗಲಿ ತುಂಬ ಚೆನ್ನಾಗಿದೆ. ಜಾಸ್ತಿ ಸಿನಿಮಾಗಳಲ್ಲಿ ಅಂದರೆ ಮೊದಲು ಮಾಡಿದರು, ಬಟ್ ಇನ್ನು ಇತ್ತೀಚೆಗೆ ಜಾಸ್ತಿ ಸಿನಿಮಾಗಳಲ್ಲಿ ಉತ್ತರ ಕನ್ನಡನ ಅಷ್ಟು ಎಕ್ಸ್ಪ್ಲೋರ್ ಮಾಡಿಲ್ಲ ಅನ್ಕೋತೀನಿ. ಈಗ ನಮ್ಮ ಚಿತ್ರದ ಮೂಲಕ ಬಹಳಷ್ಟು ಆ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಸಿನಿಮಾ ರಿಲೀಸ್ ಆದಾಗ ದಯವಿಟ್ಟು ಎಲ್ಲರೂ ಬಂದು ನೋಡಿ ಸಪೋರ್ಟ್ ಮಾಡಿ.
Kunabi ಸಮಾಜವನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡೋದಾಗಿ ಚುನಾವಣೆಗೆ ಮೊದಲು ಘೋಷಣೆ ಮಾಡದೇ ಇದ್ರೆ ಬರುವ ವಿಧಾನಸಭೆ ಚುನಾವಣೆಯಲ್ಲಿ ಮತದಾನ ಬಹಿಷ್ಕಾರ ಮಾಡಲಾಗುವುದು ಎಂದು ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟಿಸಿದ ಸಾವಿರಾರು Kunabi ಸಮಾಜದವರು ಘೋಷಿಸಿದ್ದಾರೆ.
ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಬೇಕು ಎನ್ನುವ ಬೇಡಿಕೆಯೊಂದಿಗೆ ಕಳೆದ ಜನವರಿ 18ರಂದು Joida ದ ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪಾದಯಾತ್ರೆ ಆರಂಭಿಸಿದ್ದ Kunabi ಸಮಾಜದವರು ಶುಕ್ರವಾರ ಅಸ್ನೋಟಿಯಿಂದ ಪಾದಯಾತ್ರೆ ಮೂಲಕ ಕಾರವಾರದ ಜಿಲ್ಲಾಧಿಕಾರಿಗಳ ಕಚೇರಿ ತಲುಪಿ ಇಲ್ಲಿ ಪ್ರತಿಭಟನೆ ನಡೆಸಿ ತಮ್ಮ ಬೇಡಿಕೆಗಾಗಿ ಆಗ್ರಹಿಸಿದರು. ಈ ಸಂದರ್ಭದಲ್ಲಿ Kunabi ಸಮಾಜದವರನ್ನ ಉದ್ದೇಶಿಸಿ ಮಾತನಾಡಿದ ಮಾಜಿ ಸಚಿವ ಆನಂದ ಅಸ್ನೋಟಿಕರ್, Kunabi ಸಮಾಜದವರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವಲ್ಲಿ ಈಗಾಗಲೇ ಸಾಕಷ್ಟು ವಿಳಂಬವಾಗಿದೆ. ನಮ್ಮ ಜಿಲ್ಲೆಯಲ್ಲಿ ನರೇಂದ್ರ ಮೋದಿಯವರಿಗಿಂತ ಹಿರಿಯ ಸಂಸದರಿದ್ದಾರೆ. 25 ವರ್ಷಗಳಿಂದ ಶಾಸಕರಾದವರು ಹಳಿಯಾಳದ ಕ್ಷೇತ್ರದಲ್ಲಿದ್ದಾರೆ. ಆದರೆ ಸ್ಪಂದಿಸುವವರು ಯಾರೂ ಇಲ್ಲ. ಹೀಗಾಗಿ ಮತದಾನವನ್ನೇ ಬಹಿಷ್ಕಾರ ಮಾಡೋದಾಗಿ Kunabi ಸಮಾಜದವರು ಘೋಷಿಸಿದ್ದಾರೆ. ಮೂರು ಪಕ್ಷದವರು ಹಾಗೂ ಮುಖ್ಯಮಂತ್ರಿ ಬೊಮ್ಮಾಯಿ ಕಣ್ಣು ತೆರೆದು ಈ 2 ತಿಂಗಳಲ್ಲಿ Kunabi ಸಮಾಜ ಹಾಗೂ ಹಾಲಕ್ಕಿ ಸಮಾಜದವರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಬೇಕೆಂದು ಮನವಿ ಮಾಡ್ತೇನೆ ಎಂದರು.
ಎಲ್ಲ ಪಕ್ಷದ ಲೀಡರ್ ಕುಮಾರಸ್ವಾಮಿ ಅವರು, ಬೊಮ್ಮೆಯವರಾಗ್ಲಿ, ನಮ್ಮ ಡಿ ಕೆ ಶಿವಕುಮಾರ್ ಆಗ್ಲಿ, ಸಿದ್ದರಾಮಯ್ಯ ಅವರಾಗ್ಲಿ, ಕಣ್ ತೆರೆದು ಹೋಗ್ಲಿ. ಈ ಪಕ್ಷ ಈ ಜಿಲ್ಲೆಯ ಸೋತಿರುವಂತ ಜನಾಂಗಕ್ಕೆ, ಇವತ್ತು ಬಹಳ ಕಷ್ಟದಲ್ಲಿರುವಂತ ಸಂಕಟದಲ್ಲಿರುವಂತ ಈ ಜನಾಂಗಕ್ಕೆ ನ್ಯಾಯ ಕೊಡ್ಲಿಕ್ಕೆ ದಯವಿಟ್ಟು ನಾನು ಈ ಭಾಗದ ಒಬ್ಬ ಮಾಜಿ ಪ್ರತಿನಿಧಿಯಾಗಿ ನಾನು ಕೈ ಮುಗಿದು ಇಲ್ಲಿಂದ ನಮ್ಮ ಎಲ್ಲ ಪಕ್ಷದ ನಾಯಕರಿಗೆ ಮನವಿ ಮಾಡ್ತಾ ಇದ್ದೀನಿ. ದಯವಿಟ್ಟು ಕಾರವಾರ ಬಗ್ಗೆ ಸ್ವಲ್ಪ ಲಕ್ಷ್ಯ ಹಾಕಿ. ಈ ಭಾಗದಿರುವಂತ ಬಡ ಜನಾಂಗ ಇದ್ದಾರೆ, ಇವತ್ತು Kunabi ಜನಾಂಗ ಇದ್ದಾರೆ, ಅವರು ಇವತ್ತು ಲಕ್ಷ್ಯ ಹಾಕಿ. ಇವತ್ತು ತಾವು ನೋಡ್ತಾ ಇದ್ದೀರಿ ಮಹಾರಾಷ್ಟ್ರದಲ್ಲಿ, ಇವತ್ತು ಮಹಾರಾಷ್ಟ್ರದಲ್ಲಿ ಸತತವಾಗಿ ಈ ಗಡಿ ಭಾಗದ ವಿಚಾರದ ಬಗ್ಗೆ ಹೋರಾಟ ನಡೀತಾ ಇದೆ. ಮಹಾರಾಷ್ಟ್ರ ಮುಖ್ಯಮಂತ್ರಿಗಳು ಬೆಳಗಾವ್ ಅಂತ ಹೇಳ್ತಾ ಇಲ್ಲ, ಮೊದಲು ಕಾರವಾರ ಬಗ್ಗೆ ಹೆಸರು ತಗೊಳ್ತಾರೆ. ಕಾರವಾರ ಪ್ರದೇಶ, ಸುಪ್ಪ ಪ್ರದೇಶ ಮತ್ತು ನಮ್ ಬೆಳಗಾವ್ ಅಂತ. ಆದ್ರೆ ನಾವು ಕನ್ನಡ ಮಾತೆ ಅಭಿಮಾನಿಗಳು, ಹೌದಲ್ಲ? ನಾವೆಲ್ಲರೂ ಕನ್ನಡ ಮಾತೆ ಅಭಿಮಾನಿಗಳಲ್ಲ. ನಮ್ಮ ಈ ಕಾರವಾರ, Joida ಆಗ್ಲಿ, ಸುಪ್ಪ ಆಗ್ಲಿ, ಈ ಭಾಗದಲ್ಲಿ ಯಾವ್ದಾದ್ರೂ ನಾವು ಮಹಾರಾಷ್ಟ್ರಕ್ಕೆ ಸೇರ್ಸ್ಕೋಬೇಕಂತ ಯಾವ್ದಾದ್ರು ಪ್ರತಿಭಟನೆ ಮಾಡಿದ್ವಾ ಯಾವತ್ತಾದ್ರೂ? ಇವತ್ತುವರೆಗೂ ನಾವೇನಾದ್ರೂ ನಮ್ಮ ಭಾಗ, ನಾವು ಕೊಂಕಣಿ ಮಾತಾಡೋರು, ನಾವು ಇವತ್ತು ಮರಾಠಿ ಮಾತಾಡೋರು, ಆದ್ರೆ ನಮ್ಗೆ ಹೆಮ್ಮೆ ಇರುವುದು ನಮ್ಮ ಕನ್ನಡ ಮಾತೆ ಬಗ್ಗೆ, ನಾವು ಹುಟ್ಟಿರುವಂತ ಈ ಭೂಮಿ ಬಗ್ಗೆ. ಬೆಳಗಾವದಲ್ಲಿ ಹೋರಾಟ ನಡೀತದೆ, ಯಾವತ್ತು ನಮ್ಮ ಕಾರವಾರ ಆದ್ರೂ Joida ಆಗ್ಲಿ, ಸುಪ್ಪ ಆಗ್ಲಿ, ಎಲ್ಲೂ ನಮ್ದು ಹೋರಾಟ ಆಗಿಲ್ಲ. ನಾವು ಈವರೆಗೂ ನಾವು ಕರ್ನಾಟಕ ಭಾಗದ ಅಂಗ ಅಂತ ನಾವು ತಿಳ್ಕೊಳ್ತೀವಿ.
ಗೋವಾ ವಿಧಾನಸಭೆ ಸ್ಪೀಕರ್ ರಮೇಶ್ ತಾವಡ್ಕರ್ ಮಾತನಾಡಿ, ಗೋವಾ ರಾಜ್ಯದ ಕುಣಬಿಗಳಿಗೂ ಮತ್ತು ಜಿಲ್ಲೆಯಲ್ಲಿ ವಾಸಿಸುವ ಕುಣಬಿಗಳಿಗೆ ಅವಿನಾಭಾವ ಸಂಬಂಧಗಳಿವೆ. ಗೋವಾದಲ್ಲಿ Kunabi ಸಮಾಜದವರನ್ನ ಪರಿಶಿಷ್ಟ ಪಂಗಡಕ್ಕೆ ಸೇರಿಸಲಾಗಿದೆ. ಕುಣಬಿಗಳು ಮೂಲತಃ ಗೋವಾದವರು. ಸ್ವಾತಂತ್ರ್ಯ ಪೂರ್ವದಲ್ಲಿ ತಮ್ಮ ಸಂಸ್ಕೃತಿಯ ರಕ್ಷಣೆಗಾಗಿ ಬೇರೆ ಬೇರೆ ಕಡೆ ಹೋಗಿ ನೆಲೆಸಿದ್ದೇವೆ. Kunabi ಸಮಾಜದ ಬೇಡಿಕೆಗಳ ಬಗ್ಗೆ ಕೇಂದ್ರ ಸರ್ಕಾರದ ಗಮನ ಸೆಳೆಯಲಾಗುವುದು ಎಂದು ಭರವಸೆ ನೀಡಿದರು.
कर्नाटका में Kunabi समाज की पदयात्रा का आयोजन किया था। पदयात्रा के तो मुझे यहाँ बुलाया था। पिछले 40 साल से कर्नाटका में ST status के लिए Kunabi लोग डिमांड कर रहे हैं। गोवा में इसी Kunabi लोगों को स्टेटस मिला है, इसी बेस पर हमें भी इधर मिलना चाहिए, इस प्रकार का डिमांड उनका है। मैं बहुत बार इधर भी आया हूँ उन लोगों को गाइड करने के लिए, मार्गदर्शन करने के लिए। उनका डिमांड सही है, इसका एक प्रोसीजर चल रहा है।
ಮಾಜಿ ಶಾಸಕ ಸುನಿಲ್ ಹೆಗಡೆ ಮಾತನಾಡಿ, ಕೇಂದ್ರ ಹಾಗೂ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರವಿದೆ. 2022ರ ಜುಲೈನಲ್ಲಿ ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸಿದ್ದಾರೆ. ಜಿಲ್ಲಾ ಉಸ್ತುವಾರಿ ಸಚಿವ ಕೋಟಾ ಶ್ರೀನಿವಾಸ್ ಪೂಜಾರಿ ನೇತೃತ್ವದಲ್ಲಿ ಸಂಸದ ಅನಂತಕುಮಾರ್ ಹೆಗಡೆ, ಸಚಿವ ಪ್ರಹ್ಲಾದ್ ಜೋಶಿ, ಗೋವಾ ಸ್ಪೀಕರ್ ರಮೇಶ್ ತಾವಡ್ಕರ್, ಶಾಂತರಾಮ್ ಸಿದ್ದಿಯವರ ನಿಯೋಗ ಕೇಂದ್ರ ಸರ್ಕಾರದ ಮನವೊಲಿಸಿದೆ. ನಮ್ಮ ಸರ್ಕಾರ ಖಂಡಿತವಾಗಿ Kunabi ಸಮಾಜದವರಿಗೆ ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡ್ತೇವೆ ಎಂದು ಭರವಸೆ ನೀಡಿದರು.
ಇಲ್ಲಿ ಯಾವುದೇ ರೀತಿಯ ಭಾಷಣಗಳನ್ನು ಮಾಡುವುದರ ಮೂಲಕ ನಿಮ್ಮನ್ನು ಇಲ್ಲಿ ಸಮಾಧಾನ ಪಡಿಸುವ ಯತ್ನವನ್ನು ನಾವು ಮಾಡ್ಲಿಕ್ಕೆ ಬಂದಿಲ್ಲ. ಅಧಿಕೃತವಾಗಿ ಕೇಂದ್ರ ಮತ್ತು ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ. ಕುಣಬಿಗಳು Joida ತಾಲೂಕಿನಲ್ಲಿ ಇರ್ಲಿಕ್ಕೆ ಶುರು ಮಾಡಿ ನೂರಾರು ವರ್ಷಗಳು ಕಳೆದಿದ್ದಾವೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದು 73 ವರ್ಷಕ್ಕಿಂತ ಹೆಚ್ಚಿನ ಆಗಿದೆ. ಬಹಳಷ್ಟು ಸರ್ಕಾರಗಳು ಅಧಿಕಾರಕ್ಕೆ ಬಂದು ಹೋಗಿದ್ದಾವೆ. ಕುಣಬಿಗಳನ್ನ STಯಲ್ಲಿ ಸೇರಿಸುವುದರ ಹಿಂದಿನ ಪ್ರಯತ್ನ ಯಾರಿಂದ ಆಗಿದೆ, ಏನಾಗಿದೆ ಅಂತ ಹೇಳಿ ಕುಣಬಿಗಳಿಗೆ ಗೊತ್ತಿದೆ. ಹೀಗಾಗಿ ಈಗಿನ ನಮ್ಮ ಸರ್ಕಾರ ಮೊನ್ನೆ ಜುಲೈ ತಿಂಗಳಲ್ಲಿ 2022ರಲ್ಲಿ ಕೇಂದ್ರ ಸರ್ಕಾರಕ್ಕೆ ಇದನ್ನು ಬರೆದಿದ್ದಿದೆ. ನಿನ್ನೆ ದಿನ ನಮ್ಮ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ಸ್ಪಷ್ಟವಾದಂಥ ಉತ್ತರವನ್ನು ಹೇಳಿದ್ದಾರೆ. ದಿಲ್ಲಿಗೆ ಕೋಟಾ ಶ್ರೀನಿವಾಸ್ ಪೂಜಾರಿ ಅವರ ನೇತೃತ್ವದಲ್ಲಿ ರಮೇಶ್ ತವಡ್ಕರ್ ಅವರಿಗೆ ಸೇರಿಕೊಂಡು ಪ್ರಹ್ಲಾದ್ ಜೋಶಿ ಅವರು, MP Ananthkumar Hegde ಅವರು, MLC Shantaram Siddi ಅವರ ನೇತೃತ್ವದಲ್ಲಿ ಕುಣಬಿಗಳ ನಿಯೋಗವನ್ನು ತೆಗೆದುಕೊಂಡು ಹೋಗಿ ಕೇಂದ್ರದಲ್ಲಿ ಏನಿದೆ ಅದನ್ನು ಪರ್ಸ್ಯೂ ಮಾಡಿ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರದಿಂದ ಯಾವುದೇ ಪರಿಸ್ಥಿತಿಯಲ್ಲಿ ಕುಣಬಿಗಳಿಗೆ ST ಸಿಗುವ ಮಾಡುವಂತ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲೆ ಇದೆ ಮತ್ತು ನಮ್ಮ ಸರ್ಕಾರ ಮಾಡ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿಗಳಿಗೆ ಬರೆದ ಮನವಿಯನ್ನ ಉಪವಿಭಾಗಾಧಿಕಾರಿ ಜಯಶ್ರೀ ರಾಯ್ಕೋಡ್ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ Kunabi ಜಿಲ್ಲಾಧ್ಯಕ್ಷ ಸುಭಾಷ್ ಗಾವಡ, ಮಹೇಂದ್ರ ಕುಮಾರ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್, ಬುಧೋ ಕಾಲೇಕರ್, ಪ್ರೇಮಾನಂದ್ ವೆಳೀಪ್, ಮಾಬ್ಲೋ ಕುಂದಳ್ಕರ್, ಉಮೇಶ್ ವೆಳೀಪ್, ರಾಜ್ಯ ಅಧ್ಯಕ್ಷ ಎಸ್ ಮಂಜಪ್ಪ, ಗುರುದತ್ತ ಮಿರಾಶಿ ಮುಂತಾದವರು ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದಾಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ.
ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನು ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar. ಪ್ರಾಕೃತಿಕ ಸೌಂದರ್ಯದ ನಡುವೆ ಆಧುನಿಕ ಸೌಲಭ್ಯದೊಂದಿಗೆ ಸುಸಜ್ಜಿತ ವಸತಿ ಗೃಹಗಳು ಹಾಗೂ ಮದುವೆ, ಉಪನಯನ ಮತ್ತು ಇತರೆ ಸಭೆ ಸಮಾರಂಭಗಳಿಗೆ ವಿಶಾಲ ಜಾಗವಿರುವ ಭವ್ಯ ಸಭಾಂಗಣ ನಮ್ಮಲ್ಲಿ ಲಭ್ಯವಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶಾಂತಿಕೃಷ್ಣ ರೆಸಿಡೆನ್ಸಿ, ಮಹಾಗಣಪತಿ ಮಂದಿರದ ಹತ್ತಿರ, ಕುಡ್ಲೆ ಬೀಚ್ ರೋಡ್, ಗೋಕರ್ಣ. ವಸತಿ ಗೃಹಗಳಿಗಾಗಿ ಸಂಪರ್ಕಿಸಿ 9901735225. ಸಭಾಗೃಹಕ್ಕಾಗಿ ಸಂಪರ್ಕಿಸಿ ವೇದಮೂರ್ತಿ ಶಿವರಾಮ್ ಮಯ್ಯರ್, ಮೊಬೈಲ್ ಸಂಖ್ಯೆ 8073039018, 9620342620.